ಚಿಂಕಿ ಪಕ್ಷಿಯ ಮನೆ ಆ ಕಾಡಿನಲ್ಲೇ ಎಲ್ಲಾರ್ಗಿಂತ ತುಂಬಾ ಸುಂದರವಾದ ಮನೆಯಾಗಿತ್ತು. ಪಕ್ಷಿಗಳೆಲ್ಲಾನು ಗೂಡಿನಲ್ಲೇ ಜೀವಿಸ್ತಿದ್ವು. ಆದ್ರೆ ಚಿಂಕಿ ಪಕ್ಷಿ ಮಾತ್ರ ಸುಂದರವಾದ ಮನೆಯಲ್ಲಿ ಮಕ್ಕಳ ಜೊತೆ ಜೀವಿಸ್ತಿತ್ತು. ಮಗಳ ಹೆಸರು ಟೀನು ಮತ್ತೆ ಮಗನ ಹೆಸರು ರಿಂಕು. ಒಂದಿನ ಅವರಮ್ಮ ಅವ್ರಿಗೋಸ್ಕರ ಆಹಾರ ತರೋದಕ್ಕಂತ ಹೋಗ್ತಾಳೆ. ಆದರೆ ಸಾಯಂಕಾಲದ್ವರೆಗೂ ಅವಳು ತಿರುಗಿ ಬರೋದೇ ಇಲ್ಲ. ಅಮ್ಮ ಬರ್ದೇ ಇರೋ ಕಾರಣದಿಂದ ಅವಳು ಅಳಕ್ ಶುರು ಮಾಡ್ತಾಳೆ. ಅವಳಿಗೆ ಅಮ್ಮ ಇಲ್ದೇ ಇರೋದ್ರಿಂದ ತುಂಬಾ ಬೇಜಾರಾಗತ್ತೆ. ಅಷ್ಟ್ರಲ್ಲೇ ಅವರ ಅಣ್ಣ ಅಲ್ಲಿಗ್ ಬರ್ತಾನೆ. ಅಣ್ಣ, ಹೆಂಗೋ ನೀನ್ ಬಂದ್ಬಿಟ್ಯಾ? ಅಮ್ಮ ಬೆಳಗ್ಗೆ ಹೋದವಳು ಇನ್ನೂ ಬಂದೇ ಇಲ್ಲ. ದಯವಿಟ್ಟು ಅಮ್ಮ ಎಲ್ಲಿದ್ದಾಳೋ ಹುಡ್ಕೊಂಡ್ ಬಾ.
ಅರೇ, ಅದು ಅಮ್ಮ, ಮಗು ಅಲ್ಲ, ಬರ್ತಾರವರು.
ಅಷ್ಟರಲ್ಲೇ ಹದ್ದು ಅಲ್ಲಿಗೆ ಬರುತ್ತೆ.
ಮಕ್ಕಳೇ, ನಾನಿಲ್ಲಿಗೆ ಬಂದಿರೋದು ಹೇಳಲಿಕ್ಕೆ ನಿಮ್ಮಮ್ಮ ಇನ್ನಿಲ್ಲ. ನನ್ನ ಕಣ್ಣೆದುರಿಗೇನೆ ಒಂದು ಬೆಕ್ಕವಳನ್ನು ಹೊಡಿತು.
ದಯವಿಟ್ಟು ಹಂಗ್ ಹೇಳ್ಬೇಡ ಮಾಮ.
ಇದೇ ನಿಜ ಮಕ್ಕಳೇ, ನೀವು ಜಾಗ್ರತೆಯಾಗಿರಿ.
ಹಂಗಂತೇಳಿ ಹದ್ದು ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ.
ಟೀನು, ಅಮ್ಮ ಇಲ್ಲ ಅಲ್ವಾ? ಇನ್ನು ನಾನೇ ಇದ್ರ ಮಾಲೀಕ. ಇನ್ನು ನಿಂಗಿಲ್ಲಿ ಜಾಗ ಇಲ್ಲ.
ನೀನೊಂದು ಅಣ್ಣನಾಗಿದ್ದು ನನ್ನನ್ ಯಾಕೆ ಮನೆಯಿಂದ ಕಳಿಸ್ತಿದ್ಯಾ?
ಹಾ, ತೆಗಿತಾ ಇದ್ದೀನಿ. ಇಲ್ಲಿಂದ ಹೊರಟೋಗು ನೀನೀಗ. ಹಾ, ಮತ್ತೆ ನಾನೇ ಇಲ್ಲಿರೋದು.
ಟೀನು ಪಾಪ ಅಳ್ತಾ ಮನೆಯನ್ನು ಬಿಟ್ಟು ಹೋಗ್ಬಿಡುತ್ತೆ. ರಿಂಕು ಪಕ್ಷಿ ಅದರ ಮನೆಯಿಂದ ಬಂದು ಅದು ಅದರ ಸ್ನೇಹಿತರ ಜೊತೆ ಚೆನ್ನಾಗಿ ಸುತ್ತಾಡತ್ತೆ. ಅದು ಮಾತ್ರ ಅಲ್ಲದೆ ಕಳ್ತನ ಮಾಡ್ಕೊಂಡು ತಿನ್ನಕ್ ಶುರು ಮಾಡತ್ತೆ. ಇದೇ ತರ ಅದರ ಜೀವನ ದಿನ ಇರುತ್ತೆ. ಅದನ್ಕೊಳತ್ತೆ ಇನ್ಮೇಲೆ ಅದರ ಲೈಫಲ್ಲಿ ಕಷ್ಟನೇ ಬರೋದಿಲ್ಲ, ತುಂಬಾ ಜಾಲಿಯಾಗಿರ್ಬೋದು ಅಂತ. ಆದ್ರೆ ಒಂದಿನ
ರಿಂಕು ಹಕ್ಕಿ, ಏ ರಿಂಕು ಹಕ್ಕಿ,
ಅದು ಮನೆಯಿಂದ ಆಚೆ ಬಂದು ನೋಡುತ್ತೆ. ಅಲ್ಲಿ ಮೋಂಟು ಕೋತಿ ಅದರ ಕೈಯಲ್ಲೊಂದು ಲೆಟರ್ ಅನ್ನ ಎತ್ಕೊಂಡು ಬಂದು ನೋಡುತ್ತೆ. ಅಲ್ಲಿ ಶೇರ್ಖಾನಿನ ಜೊತೆಗೆ ಬೇರೆ ಕಾಡಿನ ಜಂತುಗಳು ಕೂಡ ಅಲ್ಲಿದ್ವು.
ಶೇರ್ಖಾನ್, ನೀವಾ?
ರಿಂಕು, ಈ ಮೋಂಟು ಕೈಯಲ್ಲಿ ಒಂದು ಲೆಟರ್ ಇದೆಯಲ್ಲ, ಇದು ನಿನ್ನ ಅಮ್ಮನ ವಿಲ್ಲು. ಕೆಲವು ತಿಂಗಳ ಹಿಂದೆ ಅವರು ಬರ್ದಿದ್ದಿದ್ದು.
ವಿಲ್ಲ? ಪಕ್ಷಿಗಳಿಗೆ ಏನ್ ವಿಲ್ಲಿರುತ್ತೆ ಬಿಡಿ ಸರ್. ಹಾ, ಇರ್ಲಿ, ಹೇಳಿ ನೀವೀಗ.
ನಾನು ಚಿಂಕಿ ಹಕ್ಕಿ. ನನ್ನ ಮಗನ ದುರ್ವ್ಯವಹಾರದಲ್ಲಿ ನಾನು ಖುಷಿಯಾಗಿಲ್ಲ. ನನಗೆ ಡೌಟ್ ಇದೆ, ನಾನು ಸತ್ತ ನಂತರ ನನ್ನ ಮಗನನ್ನ ಏನ್ ಮಾಡ್ತಾನೋ ಅಂತ ಡೌಟ್ ಇದೆ. ಅದಕ್ಕೆ ನಾನೀ ವಿಲ್ ಮಾಡ್ತಿರೋದು. ನಾನು ಸತ್ತ ನಂತರ ನನ್ನ ಮಗ ಈ ಮನೇಲಿ ಇರಬೇಕು ಅಂದ್ರೆ ನನ್ನ ಮಗಳನ್ನು ಕೂಡ ಅವನ ಜೊತೆಗೇನೆ ಇಡಬೇಕು. ಒಳ್ಳೆಯ ಅಣ್ಣನಾಗಿ ಅವನಿರ್ಬೇಕು. ಅವನಿಲ್ಲಿ ಒಬ್ಬನೇ ಇದ್ದ ಅಂದ್ರೆ ಈ ಮನೆಯನ್ನು ಅವನಿಂದ ತಕೊಳ್ಬೇಕು, ಮತ್ತು ಅನಾಥ ಪಕ್ಷಿಗಳಿಗೆ ಕೊಡಬೇಕು.
ಅಯ್ಯೋ ದೇವ್ರೇ!
ಹೇಳು, ಎಲ್ಲಿದ್ದಾಳ್ ನಿನ್ ತಂಗಿ?
ಅವಳು ಅವಳ ಫ್ರೆಂಡಿನ ಮನೆ ಇರಬೇಕು.
ನೀನ್ ಈ ಮನೇಲಿ ಇರ್ಬೇಕು ಅಂದ್ರೆ ನಿನ್ನ ತಂಗಿನೂ ಇರ್ಬೇಕು. ಇಲ್ಲ ಅಂದ್ರೆ ಇದನ್ನ ಅನಾಥ ಪಕ್ಷಿಗಳಿಗೆ ಕೊಟ್ಬಿಡ್ತೀವಿ.
ಇಲ್ಲ ಇಲ್ಲ, ನಾನ್ ಕರ್ಕೊಂಡು ಬರ್ತೀನಿ ಅವಳನ್ನ.
ತಕೊಂಡ್ ಬಾ, ಇಲ್ಲ ನಾಳೆ ಮೋಂಟು ಬರ್ತಾನಿಲ್ಲಿಗೆ ನೋಡೋಕೆ.
ಅರೇ ಏನಪ್ಪ ಈ ಸಮಸ್ಯೆ, ಅವಳನ್ನೀಗ ಹುಡ್ಕೊಂಡ್ ತರ್ಬೇಕು.
ರಿಂಕು ಪಕ್ಷಿ ಟೀನುವನ್ನು ಹುಡುಕೋತಾ ಹೋಗ್ತಾನೆ. ತುಂಬಾ ಹೊತ್ತು ಅವನು ಹುಡುಕಿದ ನಂತರ ಅವನಿಗೆ ಒಂದು ಸೌಂಡ್ ಕೇಳ್ಸತ್ತೆ. ಅರೇ ವಾ, ಎಷ್ಟು ಸ್ವಾದಿಷ್ಟವಾದ ಮಾವಿನಕಾಯಿ! ಇವತ್ತು ತುಂಬಾ ಒಳ್ಳೆಯ ದಿನ. ಆಹಾ!
ಅರೆ ಇದಂತೂ ಟೀನು.
ರಿಂಕು ಪಕ್ಷಿ ಅದರ ಬಳಿ ಹೋಗುತ್ತೆ.
ಟೀನು, ನನ್ನ ಪ್ರೀತಿಯ ತಂಗಿ, ಎಷ್ಟು ದಿನದಿಂದ ಹುಡುಕ್ತಿದ್ದೀನಿ ನಿನ್ನ, ನೀನ್ ಸಿಕ್ಬಿಟ್ಟೆ. ಅಯ್ಯಪ್ಪ.
ಅರೆ ಹೋ ತಂಗಿ ಅಣ್ಣ, ನನ್ನ ಹೆಸರು ಟೀನು ಅಲ್ಲ, ನನ್ನ ಹೆಸರು ಮಿನ್ನು. ಈ ಪ್ರಪಂಚದಲ್ಲಿ ನನಗೆ ಯಾರೂ ಇಲ್ಲ.
ಅಂದ್ರೆ ಇವಳು ಟೀನು ಹಾಗೆ ಕಾಣ್ತಾಳೆ ನೋಡು. ನಿನಗೆ ನನ್ನ ಹತ್ರ ಒಂದೊಳ್ಳೆ ಆಫರ್ ಇದೆ.
ಆಫರಾ? ಏನ್ ಆಫರು? ಆಗ ರಿಂಕು ಎಲ್ಲ ಕಥೆಯನ್ನು ಅವಳಿಗೆ ಹೇಳ್ತಾನೆ. ಸರಿ, ಈಗ ನಾನೇನ್ ಮಾಡ್ಬೇಕು?
ನನಗೇನಂದ್ರೆ ನೀನು ಟೀನು ಆಗಿ ನನ್ನ ಮನೆಗೆ ಬಾ, ನಾವಿಬ್ರು ಸೇರಿ ಅಲ್ಲಿ ಆರಾಮಾಗಿರ್ಬೋದು. ಮತ್ತೆ ಕಳ್ತನ ಗಿಳ್ತನ ಎಲ್ಲ ಆರಾಮಾಗಿ ನಾವಿಬ್ರು ಮಾಡ್ಬೋದು.
ಒಳ್ಳೆ ಐಡಿಯಾ. ಈಗ ಮಿನ್ನು ರಿಂಕು ಜೊತೆಗೆ ಮನೆಗೆ ಹೋಗುತ್ತೆ. ಬೆಳಗ್ಗೆ ಮೋಂಟು ಕೋತಿ ಅಲ್ಲಿಗೆ ಬರ್ತಾನೆ.
ನೋಡು ಮೋಂಟು ಮಂಗ, ಇಲ್ಲಿ ನೋಡ್ ನನ್ ತಂಗಿ, ಆರಾಮಾಗಿ ಹುಡ್ಕೊಂಡು ಬಂದಿದ್ದೀನಿ ನಾನು.
ಏನೋ ಎಲ್ಲಿದ್ದೆ ನೀನು? ಇವನ್ ನಿನ್ನ ಹೊರಗಾಕಿದ್ನಾ?
ಇಲ್ಲ ಇಲ್ಲ, ನನ್ನ ಅಣ್ಣ ನನ್ನ ತುಂಬಾ ಪ್ರೀತಿಸ್ತಾನೆ. ಅವನ್ ಯಾಕೆ ನನ್ನ ಕಳಿಸ್ತಾನೆ?
ಇವನ್ ನಂಗೆ ಸಮಸ್ಯೆ ಮಾಡಿದ್ರೆ ಅಥವಾ ಏನಾದರೂ ಹೇಳಿದ್ರೆ ನನ್ನ ಹತ್ರ ಬಾ ನೀನ್ ಡೈರೆಕ್ಟಾಗಿ, ಸರಿನಾ?
ಹೌದು ಕೋತಿ ಮಾಮ. ಹಂಗಂತ ಹೇಳಿದ ತಕ್ಷಣ ಕೋತಿ ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ತಂಗಿ ಅಣ್ಣನ ಹತ್ರ ಅಂತಾಳೆ, ಅಣ್ಣ ಹೋಗಿ ನನ್ಗೆ ಆಹಾರ ತಗೊಂಡ್ ಬಾ, ತುಂಬಾ ಹಶುವಾಗ್ತಿದೆ.
ಅರೆ ನೀನೋಗು, ನಾನು ಯಾಕೆ ಹೋಗ್ಲಿ?
ನೋಡು, ನಾನಿಲ್ಲಿಗೆ ನಿನ್ನ ತಂಗಿಯಾಗಿ ಬಂದಿದ್ದೀನಿ. ನೀನ್ ನನ್ಗೆ ತೊಂದ್ರೆ ಕೊಡ್ತಿದ್ಯಾ ಅಂತ ನಾನ್ ಇವ್ರಿಗೆಲ್ಲರಿಗೂ ಹೇಳಿದ್ರೆ ಆಮೇಲೆ ನಿನ್ಗೆ ತೊಂದ್ರೆ ಆಗತ್ತೆ. ನೋಡ್ಕೋ, ಯೋಚನೆ ಮಾಡು, ನಾನ್ ಹೇಳೋದನ್ನ ಮಾಡು, ಅದೇ ನಿನಗೆ ಒಳ್ಳೇದನ್ಸತ್ತೆ. ಹಂಗಂತ ಅಂದಿದ ತಕ್ಷಣ ಅವನು ಆಹಾರ ತರೋದಕ್ಕೋಸ್ಕರ ಹೋಗ್ಬಿಡ್ತಾನೆ. ಅದು ಆರಾಮಾಗಿ ಮನೆ ಒಳಗಡೆ ಕುತ್ಕೊಂಡಿರುತ್ತೆ. ಅದು ರಾತ್ರಿ ಹೊತ್ತಲ್ಲಿ ಕೂಡ ಸಡನ್ ಆಗಿ ಎದ್ದೊಳ್ಬಿಡುತ್ತೆ. ಮತ್ತೆ ರಿಂಕು ಹತ್ರ ಆಹಾರ ಕೇಳುತ್ತೆ. ಅವನು ಮಧ್ಯರಾತ್ರಿಯಲ್ಲಿ ಕೂಡ ಆಹಾರ ತರೋದಕ್ಕೋಸ್ಕರ ಅಂತ ಹೋಗ್ತಾ ಇದ್ದ.
ಅವನು ತುಂಬಾನೇ ಕೋಪಗೊಂಡ್ತಾನೆ.
ನಾನ್ ನಿನ್ನ ಯಾಕ ತಂದಿದ್ದೆ ಅಂದ್ರೆ ನಮ್ಮಿಬ್ರ ಜೀವನ ಒಳ್ಳೇದಾಗ್ಲಿ ಅಂತ, ಒಳ್ಳೇದಾಗಿ ಕಳ್ತನ ಮಾಡೋಣ ಅಂತ. ಆದ್ರೆ ಇಲ್ಲಂತೂ ತಪ್ಪಾಗಿದೆ. ಏನಿದು ಎಲ್ಲ ಹಾಳು ಮಾಡಾಕದೆ.
ಮೋಸ ಮಾಡಿದೀನಿ. ಈಗೇನು ನೀನು ಮೋಸ ಮಾಡೋನೆ ಅಲ್ವಾ? ಇಲ್ಲಿನ್ವರ್ಗೂ ಎಲ್ಲಾರ್ನೂ ಮೋಸ ಮಾಡ್ತಾನೆ ಬಂದಿದ್ಯಾ. ನಿನ್ನಮ್ಮ ಜೀವಂತವಾಗಿದ್ದಾಗ ನಿಮ್ಮಮ್ಮನ್ನ ಕೂಡ ನೀನ್ ಮೋಸ ಮಾಡ್ತಿದ್ದೆ. ಅಮ್ಮ ಸತ್ತೋದ್ಮೇಲೆ ಚೆನ್ನಾಗ್ ನೋಡ್ಬೇಕಾಗಿರುವ ತಂಗಿನಾನೇ ನೀನು ಮನೆ ಬಿಟ್ಟು ಕಳ್ಸ್ಬಿಟ್ಟೆ. ಮೋಸನೇ ಅಲ್ವಾ?
ಹಾ, ನೀನ್ ಹೇಳಿದ್ ನಿಜ. ನನ್ನ ಅಮ್ಮನನ್ನಂತೂ ನಾನು ಹಿಂದೆ ತರಕ್ಕಾಗಲ್ಲ. ಮತ್ತೆ ನನ್ನ ತಂಗಿಯನ್ನ ತರ್ತೀನಿ. ಅವಳು ನನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ಲು. ನಾನು ಅವಳನ್ನ ಕರ್ಕೊಂಬರ್ತೀನಿ.
ಒಂದ್ ವೇಳೆ ಅವಳು ಸಿಕ್ಕಿಲ್ಲ ಅಂದ್ರೆ?
ಸಿಗ್ಲಿಲ್ಲ ಅಂದ್ರೆ ನನ್ನ ಜೀವನ ಎಲ್ಲ ಹುಡುಕ್ತೀನಿ ನಾನು. ಈ ಮನೆಗ್ ನಾನು ಅವಳ ಜೊತೆಗೇನೆ ಬರೋದು. ಹಾ.
ಅವನು ಮನೆಯಿಂದ ಆಚೆ ಬರ್ತಾನೋ ಇಲ್ವೋ, ಅಲ್ಲಿ ಚಿಂಕಿ ಪಕ್ಷಿ ಮತ್ತು ಬೇರೆ ಎಲ್ಲಾ ಜಂತುಗಳು ನಿಂತ್ಕೊಂಡಿರ್ತವೆ.
ಅಮ್ಮ, ನೀನು ಜೀವಂತ ಇದ್ಯಾ?
ಅದನ್ನ ನೋಡಿ ರಿಂಕು ಕಣ್ಣಲ್ಲಿ ನೀರ್ ಬರುತ್ತೆ.
ಅಮ್ಮ, ನನ್ನನ್ನು ಕ್ಷಮಿಸ್ಬಿಡು. ನಿಮ್ಗೆ ಮತ್ತೆ ತಂಗಿಗೆ ನಾನು ಚೆನ್ನಾಗಿ ಮಾಡ್ಲಿಲ್ಲ.
ಮಗನೇ, ನೀನೊಂದು ರೆಸ್ಪಾನ್ಸಿಬಲ್ ಆದ ಮಗ ಮತ್ತೆ ಅಣ್ಣನಾಗಿರ್ಬೇಕು ಅಂತ ಅನ್ಕೊಂಡೆ. ಅದಕ್ಕೆ ನಾನ್ ಸತ್ತಂಗೆ ನಾಟಕ ಮಾಡ್ದೆ. ಅದಕ್ಕೆ ಇವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ರು.
ನೀನು ಒಳ್ಳೇದ್ ಮಾಡ್ದೆ ಅಮ್ಮ. ನೀನು ಮನೇಲಿರು, ನಾನು ಟೀನುನ ಹುಡ್ಕೊಂಬರ್ತೀನಿ. ನಮ್ಮ ಮನೆಯಲ್ಲಿ ಅವಳು ಡೂಪ್ಲಿಕೇಟ್ ಇದ್ದಾಳೆ, ಅವಳನ್ನ ಹೊರಗ್ ದುಡಿ.
ಆಗ ಮೀನು ಕೂಡ ಅಲ್ಲಿಗೆ ಬರ್ತಾಳೆ. ಏನಾಯ್ತಣ್ಣ?
ಅಮ್ಮ, ಇವಳೇ ಆ ಹಕ್ಕಿ, ಟೀನುನ ಡೂಪ್ಲಿಕೇಟ್ ಇವಳು.
ಅದನ್ ಕೇಳಿಸ್ಕೊಂಡು ಎಲ್ಲಾ ಜಂತುಗಳು ನಗಕ್ ಶುರು ಮಾಡ್ತವೆ. ಆದ್ರೆ ರಿಂಕುಗೆ ಮಾತ್ರ ಏನೂ ಅರ್ಥ ಆಗಲ್ಲ.
ಏನಾಯ್ತಮ್ಮ, ಯಾಕೆ ನೀನು ಹೀಗೆ ಜೋರಾಗಿ ನೆಗಡ್ತಿದೀಯಾ?
ರಿಂಕು ಮಗನೇ, ನೀನು ಟೀನುನ ಮನೆಯಿಂದ ಆಚೆ ಕಳಿಸ್ಮೇಲೆ ನಾನೇ ಅವಳಿಗೆ ಈ ಐಡಿಯಾ ಕೊಟ್ಟಿದ್ದು. ಮೀನು ಆಗಿ ನಿನ್ನತ್ರ ಬಂದು ನಿನ್ನತ್ರ ನಾಟಕ ಮಾಡಕ್ ಹೇಳಿ ನಾನೇ ಹೇಳಿದ್ದವಳಿಗೆ. ನಿನಗ್ ಇವಳು ಹಿಂಸೆ ಕೊಟ್ಟಿದ್ರಿಂದ ನಿಂಗ್ ಗೊತ್ತಾಯ್ತು ನಿನ್ನ ನಿಜವಾದ ತಂಗಿ ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ. ಅಣ್ಣ, ನಾ ತಪ್ಪು ಮಾಡಿದ್ರೆ ನನ್ನ ಕ್ಷಮಿಸು. ಆದ್ರೆ ಇದನ್ನೆಲ್ಲ ಮಾಡಕ್ಕೆ ಅಮ್ಮನೇ ನಂಗೆ ಹೇಳಿದ್ದು.
ಪ್ರೀತಿಯ ತಂಗಿ, ನೀನ್ ಏನ್ ಮಾಡಿದ್ರು ಸರಿಯಾಗೇ ಮಾಡ್ದೆ. ನನಗೆ ಈಗ ಗೊತ್ತಾಯ್ತು. ನಾನೇ ನಿಮ್ಮನ್ನು ನೋಡ್ಕೊಳ್ತೀನಿ, ಚೆನ್ನಾಗಿ ಬಾಳ್ತೀನಿ ನಾನು, ಒಳ್ಳೆಯ ಜೀವನನ ನಡೆಸ್ತೀನಿ ನಾನು.
ಅದನ್ ಕೇಳಿಸ್ಕೊಂಡು ಎಲ್ಲರೂ ತುಂಬಾ ಸಂತೋಷ ಪಡ್ತಾರೆ. ಅವತ್ತಿಂದ ರಿಂಕು ಪೂರ್ತಿಯಾಗಿ ಬದ್ಲಾಗ್ಬಿಡ್ತಾನೆ. ಅಮ್ಮನ್ನ ತಂಗಿನ ಅವನು ತುಂಬಾನೇ ಚೆನ್ನಾಗ್ ನೋಡ್ಕೋತಾನೆ.